ಇಳಕಲ್ ತಾಲೂಕು ಬಾಗಲಕೋಟೆ ಜಿಲ್ಲೆ ನಂದವಾಡಗಿ ಗ್ರಾಮದಲ್ಲಿ ನೀರಿನ ಆಹಾಕಾರ. ಕಳೆದ 15 ದಿನಗಳಿಂದ ಕುಡಿಯಲು ನೀರಿಲ್ಲ. ಒಂದು ತಾಸು ಮೇಲೆ ಆಯಿತು, ಒಬ್ಬ ಅಧಿಕಾರಿ ಜನಪ್ರತಿನಿಧಿಯಾಗಿ ಇವರಿಗೆ ಸ್ಪಂದಿಸಲು ಬರ್ತಾ ಇಲ್ಲ. ಹೆಣ್ಮಕ್ಳು ಒಂದು ಹೊತ್ತಿನ ಕೂಲಿ ಕೆಲಸ ಬಿಟ್ಟು ನೀರಿಗಾಗಿ ಬಂದಿದ್ದಾರೆ. ಅವರಿಗೆ ಏನಂತ ಕೇಳೋರಿಲ್ಲ ಅಂತ ತಮ್ಮ ದುಃಖವನ್ನ ತೋಡಿಕೊಂಡಿದ್ದಾರೆ.
ಏನು ಸೌಕರ್ಯ ಇಲ್ರಿ, ಒಂದ್ ಪರಿಸಿ ಮಾಡವಲ್ರು, ಚರಂಡಿ ಎಲ್ಲ ಉದುರ್ ಬಿದ್ದಾವ.
ಮಾತಾಡ್ರಿ. ನೀರಿಂದ ಎಷ್ಟೈತ್ರಿ ಸಮಸ್ಯೆ? ನೀರಿಂದ ಹೆಂಗೈತ್ರಿ?
ನೀರಿಂದ ಬಾಳ ಸಮಸ್ಯೆ ಆಗೈತ್ರಿ. ನೀರಿಲ್ಲ, ಕುಡಿಯಾಕ ನೀರಿಲ್ಲ, ದನಕರಿಗೆ ನೀರಿಲ್ಲ.
ಗುಮ್ಮಿ ಕುಂದ್ರಿಸಿ 3 ವರ್ಷ ಆದ್ರ ಅದಕ್ಕೆ ನೀರಿಲ್ಲ. ಹೌದು, ಬರ್ರಿ. ಹೌದ್ರಿ, ಹೇಳ್ರಿ, ಹೇಳ್ರಿ.
ನೀರು ಕುದಿಸ್ಯಾರ, ಕುಚ್ಚಿ ಕುದಿಸ್ಯಾರ ಅಲ್ಲಿ. ನೀರು ಬಿಡಕ್ಕೆ ಮೊದಲು.
ಯಾಕೆ ನೀರ್ ಬಿಟ್ಟಿಲ್ಲ ನಮ್ಮ ಒಟ್ಟ? ಎದಕ್ ಬಿಟ್ಟಿಲ್ಲ? ಏನಾಯ್ತು ಒಂದ್ ಸ್ವಲ್ಪ ಹೇಳ್ರಿ.
ಹೆಸರಿಗೆ ಗುಮ್ಮಿ ಕುಂದ್ರಸ್ಯಾರಿ, ನೀರ್ ಬಿಟ್ಟಿಲ್ರಿ.
ಹಾ.
ಎಲ್ಲಾರು ಗಪ್ನೆ ಕುಂದ್ರಿ.
ಗುಮ್ಮ್ಯಾಗನು ನೀರಿಲ್ರಿ.
ಹಾ ರೀ.
ಕುಡಿಯಾಕನು ನೀರಿಲ್ರಿ.
ಹಾ ರೀ.
ನಾವ್ ಏನ್ ಕುಡಿಬೇಕ್ರಿ?
ಬ್ಯಾಸ್ಗಿ ಬಂತು ಈಗ.
ಬ್ಯಾಸಿಗೆ ಬಂತು, ನಾವ್ ಏನ್ ಕುಡಿಬೇಕು?
ದನ ಕರಿಗಿನ ನೀರಿಲ್ಲ.
ಕರಿಗೆ ನೀರಿಲ್ಲ. ಎಲ್ಲಕ್ಕೂ ನೀರಿಲ್ಲ.
ನೀರ್ ಕೊಡ್ತೀನಿ ಅಂತಾರ, ಒಟ್ಟ ಬಿಡವಲ್ರ.
ಬಿಡವಲ್ರಿ, ಬಿಡ್ತಾರ, ಒಬ್ರು ಸಿಕ್ಕ್ರ ಒಬ್ರು ಸಿಗಲ್ಲ.
ಹಾ, ಹಾ. ಮಾತಾಡ್ರಿ, ಮಾತಾಡ್ರಿ.
ನೀರಿಲ್ಲ, ಏನ್ ಮಾಡೋದು?
ದನ ಕರಿಗಿಲ್ಲ,
ಇಲ್ಲ.